ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂದರೆ ಸಂಪತ್ತು. ಈ ಸಂಪತ್ತು ಯಾರಿಗೆಲ್ಲ ಇಷ್ಟ ಇಲ್ಲ? ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತು ಅಂದರೆ ದುಡ್ಡು, ಸಂಪತ್ತು. ಅದನ್ನು ನಾವು ಪ್ರತಿನಿತ್ಯ ಒಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳಿಗೆ ತುಂಬ ಅವಶ್ಯಕತೆ ಇದೆ ಅಂತೇಳಿ ಹೇಳ್ಬೋದು ಹಣ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಎಲ್ಲ ವರ್ಗದವರಿಗೂ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ತುಂಬ ಹಣ. ಇವತ್ತು ಹಣ ಇಲ್ಲ ಅಂದಾಗ ಯಾರೋ ಒಬ್ಬರು ನಮಗೆ ಬೆಲೆ ಕೊಡೋದಿಲ್ಲ ಅಂಥೇಳಿ ನಾವೆಲ್ಲ ನೋಡಿದ್ದೀವಿ. ಹಣ ಇದ್ದಾಗ ಮಾತ್ರ ನಮಗೆ ಸಿಗ್ತಕ್ಕಂಥ ಮರ್ಯಾದೆನೇ ಬೇರೆ, ಹಣ ಇಲ್ಲ ಅಂದಾಗ ಸಿಗ್ತಕ್ಕಂಥ ಒಂದು ಮರ್ಯಾದೆನೇ ಬೇರೆ. ಹಾಗಾಗಿ ಆ ಸಂಪತ್ತು ಅನ್ನೋದಕ್ಕೆ ತುಂಬ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ನಾವು ನಮ್ಮ ಈ ಸಂಪ್ರದಾಯ, ಈ ಸಂಸ್ಕೃತಿಯಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಕಾರಣ, ಈ ಒಂದು ಸಮಾಜದಲ್ಲಿ ಬದುಕಬೇಕು ಅಂದಾಗ ಹಣದ ಅವಶ್ಯಕತೆ ತುಂಬ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಹಾಗಾದರೆ ಈ ಒಂದು ಹಣ ಬೇಕು, ಹಣ ಸಂಪಾದನೆ ಮಾಡಬೇಕು ಅಂದಾಗ ನಮಗೆ ಸಿಗ್ತಕ್ಕಂಥ ಒಂದು ಸೂಚನೆ ಅಂದರೆ ದಿಢೀರಂತಲೇ ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣಗಳು ಕೆಲವ್ರಿಗೊಂದು ಆಗುತ್ತೆ. ಆದರೆ ಯಾವ ಥರ ಆಗುತ್ತೆ ಅಂದರೆ ನಮಗೆ ಮುಂದೆ ಶ್ರೀಮಂತಿಕೆ ಬರುತ್ತೆ ಅನ್ನೋ ಒಂದು ಸಮಯದಲ್ಲಿ ಕೆಲವೊಂದು ನಮಗೆ ಸ್ವಪ್ನಗಳು ಅಂತ ಹೇಳ್ತೀವಿ. ಅಂದರೆ ಕನಸು, ಅಂದರೆ ಎದುರಿಗೆ ಕನಸು ಬೀಳ್ತಕ್ಕಂಥದ್ದು ಅಥವಾ ನಮಗೆ ಎದುರುಗಡೆ ಆ ಒಂದು ವಸ್ತುಗಳು ಕಾಣಿಸ್ತಕ್ಕಂಥದ್ದು. ಅದರಿಂದ ನಮಗೆ ಮಂಗಳಕರವಾದ ಒಂದು ಮುಂದೆ ಒಂದು ಒಳ್ಳೆಯ ಶ್ರೀಮಂತಿಕೆ ಬರುವ ಮುನ್ನ ನಮಗೆ ಹೀಗೆಲ್ಲ ಆಗತ್ತೆ ಅಂತೇಳಿ ನಾವು ಆ ಒಂದು ಶುಭಕರವಾಗಿರತಕ್ಕಂಥ ಒಂದು ಸಂಕೇತ ಅಂತೇಳಿ ಭಾವಿಸ್ಬೋದು. ಅಂದರೆ ಇವತ್ತಿನ ಒಂದು ವಿಚಾರ ಏನಪ್ಪ ಅಂದರೆ ನಮಗೆ ಶ್ರೀಮಂತಿಕೆ ಬರುವ ಮುನ್ನ ನಮಗೆ ಸಿಗ್ತಕ್ಕಂಥ ಒಂದು ಲಕ್ಷಣಗಳು, ನಮಗೆ ಮುಂದೆ ಆ ಒಂದು ಶ್ರೀಮಂತಿಕೆ ಅಂತಕ್ಕಂಥದ್ದು ಬರ್ತಾ ಇದೆ ಅಂದಾಗ ನಮ್ಮ ಜೀವನದಲ್ಲಿ ಯಾವೆಲ್ಲ ನಮಗೆ ವಸ್ತುಗಳ ಒಂದು ದರ್ಶನ ಆಗುತ್ತೆ ಅಥವಾ ಯಾವೆಲ್ಲ ಕನಸುಗಳು ನಮಗೆ ಬೀಳುತ್ತೆ, ಯಾವೆಲ್ಲ ನೋಡ್ತೀವಿ, ಆ ಒಂದು ವಸ್ತುಗಳನ್ನು ನೋಡಿದಾಗ ಆ ಶ್ರೀಮಂತಿಕೆ ಅನ್ನತಕ್ಕಂಥದ್ದು ಹೇಗೆ ಬರುತ್ತೆ ಅನ್ನುವ ಒಂದು ಬಗ್ಗೆ ಇಂದಿನ ಒಂದು ವಿಚಾರದಲ್ಲಿ ಅದರ ವಿಚಾರವನ್ನು ನಾವು ನೋಡೋಣ. ನಮಗೆ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದ ಸಿಗಬೇಕು ಅಂದಾಗ ಅದಕ್ಕೆ ಮುನ್ನ ಒಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯಬೇಕು ಅಂದಾಗ ಕೆಲವೊಂದು ಸೂಚನೆಗಳು ಕಾಣಿಸಿಕೊಳ್ಳುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ನಮ್ಮ ಒಂದು ಜೀವನದಲ್ಲಿ ಯಾವ ರೀತಿ ಆದರೆ ಒಂದು ಲಕ್ಷ್ಮಿ ಒಲಿತಾಳೆ ಮತ್ತು ಆ ಸಂಪತ್ತು ಮತ್ತು ಸಮೃದ್ಧಿಗಾಗಿ ನಾವೆಲ್ಲ ಏನು ಮಾಡಬೇಕು ಅನ್ನುವ ಒಂದು ವಿಚಾರವನ್ನು ನಾವು ನೋಡಿದಾಗ ಪ್ರಾರಂಭದಲ್ಲಿರ್ತಕ್ಕಂಥದ್ದು ನಮ್ಮ ಈ ಒಂದು ಹಿಂದೂ ಧರ್ಮದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದ ಎಂದು ನಾವು ಪರಿಗಣಿಸ್ತೀವಿ. ಅದು ನಿಜವೂ ಸಹ. ಅಂದರೆ ಲಕ್ಷ್ಮಿ ಅಂದರೆ ಹಣ, ದುಡ್ಡು ಅಂತೇಳಿ ಹೇಳ್ತೀವಿ. ಆ ಒಂದು ಲಕ್ಷ್ಮೀ ದೇವಿಯ ಆಗಮನದ ಮೊದಲು ಕೆಲವು ಮಂಗಳಕರಕಾರ ಒಂದು ಚಿಹ್ನೆಗಳು ಅಂದರೆ ಸ್ವಪ್ನ ಕನಸುಗಳು ನಮ್ಮ ಜೀವನದಲ್ಲಿ ನಾವು ಪಡೆದುಕೊಳ್ತೀವಿ. ಆ ಒಂದು ವ್ಯಕ್ತಿಗೆ ಮುಂದೆ ಬರ್ತಕ್ಕಂಥ ಒಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಅದು ಸೂಚನೆ ಕೊಡುತ್ತೆ. ಅಂದರೆ ಶ್ರೀಮಂತರಾಗ್ತಕ್ಕಂಥ ಒಂದು ಸಂಭವ, ಶುಭ ಚಿಹ್ನೆಗಳು, ಆರ್ಥಿಕ ಸ್ಥಿತಿ, ಅವರ ಒಂದು ವ್ಯಕ್ತಿಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಅಂತೇಳಿ ಮತ್ತು ಆರ್ಥಿಕ ಸಂಪತ್ತನ್ನು ಹೆಚ್ಚಿಸುವ ಒಂದು ಸಾಧ್ಯತೆ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಹಣದ ಹಠಾತ್ ಲಾಭ ಅಂದರೆ ಆಕಸ್ಮಿಕವಾಗಿ ಯಾವುದೋ ಒಂದು ಮುಖಾಂತರ ಹಣ ಬರ್ತಕ್ಕಂಥ ಒಂದು ಸಂಭವ, ಸಂಪತ್ತಿನ ಮೂಲಗಳ ಹೆಚ್ಚಳ ಆಗ್ತಕ್ಕಂಥ ಒಂದು ವಿಚಾರ ಮತ್ತು ಸಂಪತ್ತಿನ ಒಂದು ಅಭಿವೃದ್ಧಿಯ ಸಾಧ್ಯತೆಯನ್ನು ನಮಗೆ ಈ ಒಂದು ಸ್ವಪ್ನಗಳು ಅಂತ ಹೇಳ್ತೀವಿ, ಚಿಹ್ನೆಗಳು ಅಂತ ಏನು ಹೇಳ್ತೀವಿ, ಆ ಒಂದು ಸೂಚನೆಗಳು ನಮಗೆ ಸಿಗುತ್ತೆ. ಹಾಗಾದರೆ ಯಾವುದು ಆ ಒಂದು ಸೂಚನೆ ಅಂದಾಗ ಪ್ರಾರಂಭದಲ್ಲಿ ಕಪ್ಪು ಇರುವೆ. ಈ ಒಂದು ಕಪ್ಪು ಇರುವೆಗಳು ನಾವು ಸಾಮಾನ್ಯವಾಗಿ ಕೆಲವೊಂದು ಮನೆಗಳಲ್ಲಿ ಅಬ್ಸರ್ವ್ ಮಾಡ್ಬೋದು. ಆ ಒಂದು ಪ್ರಾರಂಭದಲ್ಲಿರ್ತಕ್ಕಂಥದ್ದು ಕಪ್ಪು ಇರುವೆಗಳು ಮನೆಯಲ್ಲಿ ಬಂದಾಗ ಮುಂದೆ ನಮಗೆ ಒಂದು ಶ್ರೀಮಂತಿಕೆ ಅಂತಕ್ಕಂಥದ್ದು ಮುಂದೆ ನಮಗೆ ಸಿಗುತ್ತೆ ಅನ್ನೋ ಒಂದು ಶುಭ ಲಕ್ಷಣ. ಖಚಿತವಾಗಿ ಮನೆಯಲ್ಲಿ ಯಾವಾಗ ಕಪ್ಪು ಇರುವೆಗಳು ಅಡುಗೆ ಮನೆಯಲ್ಲಿ ಆಗ್ಬೋದು ಅಥವಾ ಹಾಲಲ್ಲಿ ಆಗ್ಬೋದು, ಎಲ್ಲೋ ಒಂದು ಮನೆಯಲ್ಲಿ ನಮ್ಮ ಮನೆಯಲ್ಲಿ ಆ ಕಪ್ಪು ಇರುವೆಗಳು ಸಾಲಾಗಿ ಬಂದಾಗ ಒಂದು ಮುಂದೆ ಶ್ರೀಮಂತಿಕೆ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ ಅನ್ನೋ ಒಂದು ಲಕ್ಷಣದ ಒಂದು ಪ್ರತೀಕವಾಗಿ ಕಪ್ಪು ಇರುವೆಗಳು ನಮಗೆ ಮನೆಯಲ್ಲಿ ಗುಂಪು ಗುಂಪಾಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಯಾವಾಗ ಆ ಕಪ್ಪು ಇರುವೆಗಳು ಗುಂಪಾಗಿ ಬರುತ್ತೆ ಅಂತ ನಾವು ಮನೆಯಲ್ಲಿ ನೋಡಿದಾಗ ಸಂಪತ್ತುಗೊಳಿಸುವ ಒಂದು ಮಂಗಳಕರವಾದ ಒಂದು ಸಂಕೇತವೆಂದು ನಾವು ಪರಿಗಣಿಸಬಹುದು. ಮತ್ತು ಸಾಮಾನ್ಯವಾಗಿ ಬಾಲ್ಕನಿ ಅಂದರೆ ಮನೆಯ ಒಂದು ಬಾಲ್ಕನಿ ಆಗ್ಬೋದು ಅಥವಾ ಅಂಗಳದಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿದಾಗ ಅದೂ ಸಹ ಮಂಗಳಕರವೆಂದು ನಾವು ಪರಿಗಣನೆಯನ್ನು ಮಾಡ್ಬೋದು. ಮತ್ತು ಮನೆಯಲ್ಲಿ ಒಂದೇ ಸ್ಥಳದಲ್ಲಿ ಮೂರು ಹಲ್ಲಿಗಳನ್ನು ನೋಡ್ತಕ್ಕಂಥದ್ದು ಅಂದರೆ ಕಾಮನ್ನಾಗಿ ಮನೆಯಲ್ಲಿ ಹಲ್ಲಿಗಳು ಇರುತ್ತೆ, ಆದರೆ ಒಂದೇ ಜಾಗದಲ್ಲಿ ವಿಶೇಷ ಅಂದಾಗ ಮೂರು ಹಲ್ಲಿಗಳನ್ನು ನಾವು ನೋಡಿದಾಗ ಆ ಮುಂದೆ ಬರ್ತಕ್ಕಂಥ ಶ್ರೀಮಂತಿಗೆ ಲಕ್ಷ್ಮೀದೇವಿಯ ಒಂದು ಆಗಮನದ ಒಂದು ಸಂಕೇತ ಅಂತೇಳಿ ನಾವು ಪರಿಗಣನೆಯನ್ನು ಮಾಡ್ಬೋದು. ಮತ್ತು ವಿಶೇಷ ಒಂದು ಬಲಗೈ ಹಂಗೆ ನಿರಂತರವಾಗಿ ತುರಿಕೆಯನ್ನು ತೋರಿಸ್ತದೆ. ಅಂದರೆ ಒಂದು ತುರಿಕೆ ಬರ್ತಾ ಇದ್ದಾಗ ಅಂದರೆ ಬಲಗೈ ಹಾಗೆ ತುರಿಕೆ ಆಗ್ತಾ ಇದ್ದಾಗ ಅದು ಸಹ ಒಂದು ಸಂಪತ್ತಿನ ಮುಂದೆ ಬರ್ತಕ್ಕಂಥ ಒಂದು ಸಂಪತ್ತಿನ ಆಗಮನದ ಸೂಚನೆಯಾಗಿದೆ ಅಂತೇಳಿ ಹೇಳಬಹುದು. ಮತ್ತು ಕನಸಲ್ಲಿ ಬರ್ತಕ್ಕಂಥ ವಸ್ತುಗಳು ಕನಸಲ್ಲಿ ಯಾವುದಾದರೂ ಹಳದಿ ಅಥವಾ ಕೆಂಪು ಹೂಗಳನ್ನು ನಾವು ನೋಡಿದಾಗ ಮುಂದೆ ಬರ್ತಕ್ಕಂಥದ್ದು ಸಂಪತ್ತು ನಮಗೆ ಸಿಗುತ್ತೆ, ಅದು ಒಂದು ಪ್ರಾಪ್ತಿಯ ಒಂದು ಸಂಕೇತ ಅಂತ ನಾವು ಪರಿಗಣನೆಯನ್ನು ತೆಗೆದುಕೋಬಹುದು. ಮತ್ತು ವಿಶೇಷವಾಗಿ ಒಂದು ಕನಸಲ್ಲಿ ದೇವಾಲಯವನ್ನು ನಾವು ನೋಡೋದು ಅಥವಾ ದೇವತೆ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಎಲ್ಲೋ ಹೋಗಿ ನಾವು ಆ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನುವ ಒಂದು ಕನಸು ಬಿದ್ದರೂ ಸಹ ಮುಂದೆ ಒಂದು ಮಂಗಳಕರವಾದ ಒಂದು ವಿಚಾರ ನಮಗೆ ಸಿಗುತ್ತೆ ಅಂತೇಳಿ ಪರಿಗಣನೆಯನ್ನು ಮಾಡಬಹುದು. ಮತ್ತು ಇದು ಒಂದು ಸಂಪತ್ತು, ಆಧ್ಯಾತ್ಮಿಕ ಒಂದು ಪ್ರಗತಿಯ ಸಂಕೇತವಾಗಿದೆ ಅಂತೇಳಿ ಹೇಳಬಹುದು. ಮತ್ತು ಕನಸಲ್ಲಿ ಒಂದು ಕೆಂಪು ಸೀರೆಯನ್ನು ಉಟ್ಟ ಒಂದು ಮಹಿಳೆಯನ್ನು ನಾವು ನೋಡಿದಾಗ ಅದು ಸಹ ತುಂಬ ಶುಭಪ್ರದ, ಲಕ್ಷ್ಮೀದೇವಿಯ ಒಂದು ಆಗಮನದ ಸಂಕೇತವಂತ ಅಂತೇಳಿ ಹೇಳಬಹುದು. ಎತ್ತರದ ಒಂದು ಸ್ಥಳವನ್ನು ಅಂದರೆ ಕನಸಲ್ಲಿ ಯಾವುದೋ ಒಂದು ಬೆಟ್ಟವನ್ನು ಹತ್ತಕ್ಕಂಥದ್ದು, ಎತ್ತರದ ಒಂದು ಸ್ಥಳವನ್ನು ಏಣಿ ಕಾಣಿಸ್ತಕ್ಕಂಥ ಒಂದು ಮುಂದೆ ಏಣಿಯನ್ನು ನೋಡಿ ಅದರ ಮುಖಾಂತರ ನಾವು ಎತ್ತರದ ಒಂದು ಸ್ಥಳವನ್ನು ಏರುತ್ತಿರುವಂತೆ ನಾವು ಕನಸು ಬಿದ್ದರೂ ಸಹ ಒಂದು ಜೀವನದ ಒಂದು ಯಶಸ್ಸಿನ ಸಂಕೇತ, ಮುಂದೆ ನಮಗೆ ಪ್ರಗತಿಯು ಸಹ ಅದರ ಮುಖಾಂತರ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಪೊರಕೆ ಅಂದರೆ ನಾವು ಬೆಳಗ್ಗೆ ಕಾಮನ್ನಾಗಿ ಯಾವುದೋ ಒಂದು ಕೆಲಸ ವಿಚಾರವಾಗಿ ಮನೆಯಿಂದ ಆಚೆ ಹೋದಾಗ ಪೊರಕೆಯನ್ನು ಹಿಡಿದುಕೊಂಡು ಸ್ವಚ್ಛ ಮನೆ ಮಹಿಳೆಯರು ಸ್ವಚ್ಛಗೊಳಿಸ್ತಾ ಇದ್ದಾಗ ಅದನ್ನು ಕಂಡಿದ್ರು ಸಹ ಮುಂದೆ ಮಂಗಳಕರವಾದ ಒಂದು ಸೂಚನೆ ಇದೆ ಅಂತೇಳಿ ಪರಿಗಣನೆಯನ್ನು ನಾವು ಮಾಡಬಹುದು. ಮತ್ತು ಯಾವಾಗ ಮನೆಯ ಅಂಗಳದಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಶಂಖದ ಒಂದು ಮಧುರವಾದ ಒಂದು ಧ್ವನಿಯನ್ನು ಕೇಳಿದರೂ ಸಹ ಮುಂದೆ ಲಕ್ಷ್ಮಿಯ ಆಗಮನ ಆಗತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಖಚಿತವಾಗಿ ಈ ಕೆಲವೊಂದು ಚಿಹ್ನೆಗಳು ನಮಗೆ ಆ ಒಂದು ಕನಸಲ್ಲಿ ಕಾಣಿಸಿದಾಗ ಅಥವಾ ನಾವು ಕೆಲಸದ ನಿಮಿತ್ತವಾಗಿ ಆಚೆ ಹೋದಾಗ ಇವೆಲ್ಲ ನಮಗೆ ಯಾವಾಗ ಕಾಣಿಸುತ್ತೆ, ಮುಂದೆ ಬರ್ತಕ್ಕಂಥ ಒಂದು ಮಂಗಳಕರವಾದ ಶ್ರೀಮಂತಿಕೆ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನುವ ಒಂದು ನಿದರ್ಶನ ಅಂತೇಳಿ ನಾವು ಹೇಳಬಹುದು. ಮನೆಯಲ್ಲಿರ್ತಕ್ಕಂಥ ಒಂದು ತುಳಸಿ ಗಿಡ, ಆ ತುಳಸಿ ಗಿಡ ಕಾಮನ್ನಾಗಿ ಒಂದು ವಿಚಾರವನ್ನು ನೋಡಿದಾಗ ಕಾಮನ್ನಾಗಿ ಒಂದು ಸಣ್ಣ ಪ್ರಮಾಣದಲ್ಲಿ ಬೆಳೆದಿರುತ್ತೆ. ಆದರೆ ಕೆಲವೊಂದು ಮನೆಗಳಲ್ಲಿ ಅದು ತುಂಬ ಸಮೃದ್ಧಿಯಾಗಿ, ತುಂಬ ದಟ್ಟವಾಗಿ, ತುಂಬ ಎತ್ತರಕ್ಕೆ ಬೆಳೀತಕ್ಕಂಥ ಒಂದು ಸಮಯವನ್ನು ನಾವು ನೋಡ್ಬೋದು. ಅಂದರೆ ಆ ಒಂದು ತುಳಸಿ ಗಿಡ ತುಂಬ ಎತ್ತರಕ್ಕೆ, ತುಂಬ ಸಮೃದ್ಧಿಯಾಗಿ, ಅಂದರೆ ಹಸಿರಿಂದ ಕೂಡಿ ತುಂಬ ಸಮೃದ್ಧಿಯಾಗಿ ಆ ತುಳಸಿ ಗಿಡ ಯಾವಾಗ ಮನೆಯಲ್ಲಿ ಬೆಳೆಯುತ್ತೆ ಆಗ ಒಂದು ಅದು ಸಹ ಒಂದು ಒಳ್ಳೆಯ ಸಂಕೇತ, ಸಮೃದ್ಧಿ ಮತ್ತು ಸಂತೋಷವನ್ನು ಆ ಮನೆಗೆ ಬರುತ್ತೆ ಎನ್ನುವ ಒಂದು ಸೂಚನೆಯನ್ನು ತುಳಸಿ ಗಿಡ ಸಹ ಕೊಡುತ್ತೆ. ಮತ್ತು ಯಾವಾಗಲಾದರೂ ಮನೆಯಲ್ಲಿ ಹಣವನ್ನು ನಾವು ಬಿದ್ದಿರ್ತಕ್ಕಂಥ ಒಂದು ಆಚೆ ಹೋದಾಗ ಅಥವಾ ಮನೆಯಲ್ಲಿ ಯಾವುದೋ ಒಂದು ಅಚಾನಕ್ಕಾಗಿ ಯಾವುದೋ ಒಂದು ಕಾರಣದಿಂದ ಹಣವನ್ನು ಕೆಳಗೆ ಬಿದ್ದಿರುವುದನ್ನು ಕಂಡಾಗ ಅದು ಸಹ ಮುಂದೆ ಹಣದ ಒಂದು ಆಗಮನದ ಒಂದು ಸಂಕೇತ ಅಂತೇಳಿ ನಾವು ಭಾವನೆಯನ್ನು ಮಾಡಬಹುದು. ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ಪಕ್ಷಿಗಳಿಂದ ಅಂದರೆ ಪಕ್ಷಿಗಳ ಒಂದು ದರ್ಶನ ಆಗ್ತಕ್ಕಂಥದ್ದು, ಅಂದರೆ ಕೆಲವೊಂದು ಪಕ್ಷಿಗಳನ್ನು ಒಂದು ದೇವಾಲಯದಲ್ಲಿ ನಾವು ನೋಡ್ತಕ್ಕಂಥದ್ದು ಹಣಕಾಸಿನಲ್ಲಿ ಒಂದು ಸಂತೋಷವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಮತ್ತು ಬಾಗಿಲಿನಲ್ಲಿ ಬೆಳಿಗ್ಗೆ ಎದ್ದಾಗ ಹಸುಗಳ ಒಂದು ದರ್ಶನ ಆಗ್ತಕ್ಕಂಥದ್ದು ಅದು ಸಹ ತುಂಬ ಒಂದು ಲಕ್ಷ್ಮಿಯ ಒಂದು ಸಂಕೇತ ಅಂತೇಳಿ ಭಾವಿಸಬಹುದು. ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಮನೆಯ ಬಾಗಿಲಿನಲ್ಲಿ ಯಾವುದಾದರೂ ಒಂದು ಗಿಡದ ಒಂದು ಮೊಳಕೆ ಬಂದಾಗ ಅದು ಸಹ ಒಂದು ವಿಶೇಷವಾಗಿ ಲಕ್ಷ್ಮಿಯ ಆಗಮನ ಮುಂದೆ ಆಗುತ್ತೆ ಅಂತ ಒಂದು ಪ್ರತೀಕವಾಗಿ ನಮಗೆ ಇವೆಲ್ಲ ಜೀವನದಲ್ಲಿ ನಮಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಕೆಲವೊಂದು ಮನೆಗಳಲ್ಲಿ ಪಕ್ಷಿಗಳು ಅಥವಾ ಪಾರಿವಾಳ ಅಂತ ಏನು ಹೇಳ್ತೀವಿ, ಅದು ಸಹ ಒಂದು ಕೆಲವೊಂದು ಚಿಕ್ಕ ಪಕ್ಷಿಗಳಾಗ್ಬೋದು ಅಥವಾ ಕೆಲವೊಂದು ದೊಡ್ಡ ಪಕ್ಷಿಗಳಾಗ್ಬೋದು. ಅದು ಒಂದು ಮನೆಯ ಯಾವುದೇ ಒಂದು ಸ್ಥಳದಲ್ಲಿ ಗೂಡನ್ನು ಕಟ್ಟಿದಾಗ ಅದು ಶುಭ ಸಂಕೇತ ಅಂತೇಳಿ ಹೇಳಬಹುದು. ಅದು ವಿಶೇಷವಾಗಿ ಆ ಒಂದು ಗೂಡು ಕಟ್ಟತಕ್ಕಂಥದ್ದು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಅದು ಕಟ್ಟಿದಾಗ ತುಂಬ ಹೆಚ್ಚಿನ ಒಂದು ಮಂಗಳಕರ ಅಂತೇಳಿ ಭಾವನೆಯನ್ನು ನಾವು ಮಾಡ್ಬೋದು. ಮತ್ತು ವಿಶೇಷ ಕೆಲವೊಂದು ಸಮಯದಲ್ಲಿ ಬೆಳಗ್ಗೆ ಎದ್ದಾಗ ಹಸುಗಳು ಮನೆಯ ಒಂದು ಬಾಗಿಲಿಗೆ ಬಂದು ಕೂಗುತ್ತೆ. ಆ ಒಂದು ಸಮಯವೂ ಸಹ ಒಂದು ಹಸುವಿನ ದರ್ಶನ ಮಾಡ್ತಕ್ಕಂಥದ್ದು. ಮತ್ತು ಮನೆಯ ಬಾಗಿಲಿಗೆ ಹಸು ಬಂದು ಕೂಗಿದಾಗ ಅದು ದೇವರ ಒಂದು ಆಶೀರ್ವಾದ, ಒಂದು ವಿಶೇಷವಾಗಿ ಲಕ್ಷ್ಮೀದೇವಿಯ ಅನುಗ್ರಹ ಅಂತೇಳಿ ಅದನ್ನು ನಾವು ಭಾವನೆಯನ್ನು ಮಾಡಿದಾಗ ಮುಂದೆ ಆಗ್ತಕ್ಕಂಥದ್ದು ವಿಶೇಷವಾಗಿ ಆ ಲಕ್ಷ್ಮಿಯ ಆಗಮನ ನಮಗೆ ಖಚಿತವಾಗಿ ಆಗುತ್ತೆ. ಮತ್ತು ಈ ಕೆಲವೊಂದು ಕನಸಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನಾವು ಪೊರಕೆಯನ್ನು ನೋಡಿದಾಗ ಅಥವಾ ಒಂದು ಕೆಲವೊಂದು ಪ್ರಾಣಿಗಳನ್ನು ನೋಡಿದಾಗ ಅಥವಾ ಕೆಲವೊಂದು ವಸ್ತುಗಳನ್ನು ನೋಡಿದಾಗ, ಕೆಲವೊಂದು ಪಕ್ಷಿಗಳನ್ನು ನೋಡಿದಾಗ ಸಹ ಅದು ಸಹ ನಮಗೆ ವಿಶೇಷವಾಗಿ ಒಂದು ಧನ ಮುಂದೆ ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣ ಸಿಗುತ್ತೆ ಅಂತೇಳಿ ಹೇಳಬಹುದು. ಪೊರಕೆ ಆಗ್ಬೋದು ಅಥವಾ ಗೂಬೆ, ಆನೆ, ನವಿಲು, ಶಂಖ, ಬಾಳೆಹಣ್ಣು ಅಥವಾ ಹಲ್ಲಿಯನ್ನು ಕಂಡರೂ ಮುಂದೆ ಒಂದು ಶ್ರೀಮಂತರಾಗತಕ್ಕಂಥ ಒಂದು ಕನಸು ನಿಮಗೆ ಶೀಘ್ರದಲ್ಲಿ ಈಡೇರಲಿದೆ ಅಂತೇಳಿ ನಾವು ಒಂದು ಭಾವನೆಯನ್ನು ಮಾಡಬಹುದು. ಒಂದು ವಿಶೇಷವಾಗಿ ಕೆಲವೊಂದು ಸಮಯಗಳಲ್ಲಿ ನಾವು ಮನೆಗಳಲ್ಲಿ ಬೆಕ್ಕು ಬಂದು ಮೊಟ್ಟೆಗಳನ್ನು ಇಡ್ತಕ್ಕಂಥದ್ದು ಒಂದು ಲಕ್ಷಣವೂ ಸಹ ಮುಂದೆ ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣ ಅಂತೇಳಿ ಭಾವನೆಯನ್ನು ಮಾಡುವುದು. ಅಂದರೆ ಕೆಲವೊಂದು ಸಮಯಗಳಲ್ಲಿ ಮಾತ್ರ ಈ ಬೆಕ್ಕುಗಳು ಬಂದು ಬೇರೆಯವರ ಮನೆಯಲ್ಲಿದ್ದರೂ ಸಹ ಬೇರೆಯವರ ಮನೆಯ ಮುಖಾಂತರ ಹೋಗಿ ಆ ಒಂದು ಬೆಕ್ಕು ಮೊಟ್ಟೆಗಳಿರ್ತಕ್ಕಂಥ ಒಂದು ಅಂದರೆ ಮರಿಗಳನ್ನು ಹಾಕ್ತಕ್ಕಂಥ ಒಂದು ಲಕ್ಷಣ ಆ ಮನೆಯಲ್ಲಿ ಆದಾಗ ಆ ಯಾವಾಗ ಬೆಕ್ಕು ಮರಿಗಳನ್ನು ಆಗುತ್ತೆ ಆ ಮನೆಯ ಒಂದು ಮುಂದೆ ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣ ಆ ಮನೆಯವರಿಗೆ ಸಿಗುತ್ತೆ ಅನ್ನೋ ಒಂದು ಸೂಚನೆ ಆ ಬೆಕ್ಕಿನ ಮುಖಾಂತರವೂ ಸಹ ನಮಗೆ ಗೊತ್ತಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಆ ಲಕ್ಷ್ಮೀದೇವಿಯ ಆಶೀರ್ವಾದ ಅಂತಕ್ಕಂಥದ್ದು ನಮಗೆ ಆದಾಗ ಒಬ್ಬ ಮುತ್ತೈದೆ ಸ್ತ್ರೀ ಬಂದು ನಮಗೆ ಅರಿಶಿನ ಕುಂಕುಮವನ್ನು ಮನೆಯ ಒಂದು ಬಾಗಿಲಿಗೆ ತಂದು ಕೊಟ್ಟಾಗ ಅಥವಾ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಮಗೆ ಆಹ್ವಾನವನ್ನು ಕೊಟ್ಟಾಗ ಅದು ಸಹ ಒಂದು ಲಕ್ಷ್ಮೀದೇವಿಯ ಅನುಗ್ರಹ ನಮಗೆ ಶೀಘ್ರವಾಗಿ ಆಗುತ್ತೆ ಅನ್ನೋದನ್ನು ಖಚಿತವಾಗಿ ನಾವು ಹೇಳ್ಬೋದು. ಮತ್ತು ವಿಶೇಷವಾಗಿ ಕೆಲವೊಂದು ಸಂದರ್ಭದಲ್ಲಿ ಹಣವನ್ನು ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಕೆಲಸದ ನಿಮಿತ್ತ ಹೋದಾಗ ಹಣ ಬಿದ್ದಿರ್ತಕ್ಕಂಥದ್ದು ಅದು ಸಹ ನಮಗೆ ಗೋಚರವಾದಾಗ ಮುಂದೆ ಒಂದು ಶೀಘ್ರದಲ್ಲಿ ಹಣ ಅಂತಕ್ಕಂಥದ್ದು ನಮಗೆ ಪಾಲಾಗುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಮನೆಗಳಲ್ಲಿ ಯಾವುದೋ ಪೂಜೆ ಅಥವಾ ಹೋಮವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಅರಿಶಿನ ಕುಂಕುಮ ಅಂತಕ್ಕಂಥದ್ದು ನಮ್ಮ ಕೈಯಿಂದ ಕೆಳಗೆ ಬೀಳುತ್ತೆ. ಅಂದರೆ ಕೈಗೆ ಕೆಳಗೆ ಬಿದ್ದಾಗ, ಅಂದರೆ ನಾವು ಬೇಕು ಅಂತ ಮಾಡಬಾರ್ದು, ಆಕಸ್ಮಿಕವಾಗಿ ಯಾವುದೋ ಒಂದು ಉದ್ದೇಶ ಇಲ್ಲದಿರ ಆ ಕೈಯಿಂದ ನಮಗೆ ಅರಿಶಿನ ಅಥವಾ ಕುಂಕುಮ ಅಥವಾ ಅಕ್ಷತೆ ಈ ಮಂಗಳ ದ್ರವ್ಯಗಳು ಬಿದ್ದಾಗ ಮನೆಯಲ್ಲಿ ಖಚಿತವಾಗಿ ಮುಂದೆ ನಮಗೆ ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣ ಸಿಗುತ್ತೆ ಅಂತೇಳಿ ಹೇಳಬಹುದು. ಅಂದರೆ ನಾವು ಬೇಕು ಅಂತ ಅರಿಶಿನ ಕುಂಕುಮವನ್ನು ಕೆಳಗೆ ಹಾಕಬಾರದು. ಕಾರಣಾಂತರದಿಂದ ಆಕಸ್ಮಿಕವಾಗಿ ನಮ್ಮ ಕೈಯಿಂದ ಅರಿಶಿನ ಕುಂಕುಮ ಅಕ್ಷತೆಯನ್ನು ಮನೆಯಲ್ಲಿ ಬಿದ್ದಾಗ ಅದೂ ಸಹ ಒಂದು ಮಂಗಳ ದ್ರವ್ಯ, ಮುಂದೆ ಮಂಗಳಕರ ಆಗ್ತಕ್ಕಂಥ ಒಂದು ಲಕ್ಷಣ, ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಲಕ್ಷಣ ನಮಗೆ ಶೀಘ್ರದಲ್ಲಿ ಸಿಗುತ್ತೆ ಅಂತೇಳಿ ನಾವು ಹೇಳಬಹುದು. ಕೆಲವೊಮ್ಮೆ ನಾವು ಆಚೆ ಹೋಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹಿರಿಯ ದಂಪತಿಗಳನ್ನು ನಾವು ದರ್ಶನವನ್ನು ಮಾಡಿದಾಗ, ಆ ಮುತ್ತೈದೆ ಸ್ತ್ರೀಯನ್ನು ಮತ್ತು ದಂಪತಿಗಳ ದರ್ಶನವನ್ನು ಮಾಡಿದಾಗ ಅದು ಸಹ ಮುಂದೆ ನಮಗೆ ಮಂಗಳಕರವಾಗಿ ಮಾರ್ಪಾಡಾಗುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಮಯದಲ್ಲಿ ನಮಗೆ ಮನೆಗೆ ಯಾರಾದರೂ ದಂಪತಿಗಳು ಬಂದು ಅವರು ಅರಿಶಿನ ಕುಂಕುಮವನ್ನು ಕೊಟ್ಟಾಗ ಅದು ಸಹ ತುಂಬ ಮಂಗಳಕರ ಅಂಥೇಳಿ ಭಾವನೆಯನ್ನು ಮಾಡಬಹುದು. ಈ ರೀತಿಯಾಗಿ ಕೆಲವೊಂದು ನಮಗೆ ಶ್ರೀಮಂತರಾಗ್ತಕ್ಕಂಥ ಒಂದು ಸಂದರ್ಭ ಸಿಗತ್ತೆ, ಮುಂದೆ ನಮಗೆ ಆ ಒಂದು ಲಕ್ಷಣ ಬಂದಿದೆ ಅಂದಾಗ ಈ ರೀತಿಯ ಒಂದು ಕೆಲವೊಂದು ಕನಸಲ್ಲಿ ನಮಗೆ ಪದೇ ಪದೇ ನಮಗೆ ಕೆಲವೊಂದು ಭಗವಂತನ ಒಂದು ಸಾನ್ನಿಧ್ಯ ಮನೆಯಲ್ಲಿದ್ದಾಗ ಅದು ಸಹ ಒಂದು ಭಗವಂತನ ಲಕ್ಷಣಗಳು ಕನಸಲ್ಲಿ ಗೋಚರ ಆಗ್ತಕ್ಕಂಥದ್ದು, ಅಥವಾ ನಾವು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ಪೂಜೆಯನ್ನು ಮಾಡ್ತಾ ಇರತಕ್ಕಂಥ ಒಂದು ಭಾವನೆ ಆಗ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ದೇವಿಗೆ ನಾವು ಅರಿಶಿನ ಕುಂಕುಮವನ್ನು ಕೊಡ್ತಕ್ಕಂಥ ಒಂದು ಲಕ್ಷಣ ಆಗಬಹುದು, ಅಥವಾ ಯಾವುದೋ ಒಂದು ಭಗವಂತನ ಸನ್ನಿಧಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಕೆಲವೊಂದು ಲಕ್ಷಣಗಳು ನಮಗೆ ಕನಸಲ್ಲಿ ಗೋಚರವಾದಾಗ ಇವೆಲ್ಲವೂ ಸಹ ಮುಂದೆ ನಮಗೆ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥ ಒಂದು ಶುಭ ಸಂಕೇತ ಅಂತೇಳಿ ನಾವು ಭಾವಿಸಬಹುದು. ಈ ರೀತಿಯಾಗಿ ಕೆಲವೊಂದು ನಾವು ಅಬ್ಸರ್ವ್ ಮಾಡಿದಾಗ ಈ ರೀತಿಯಾದ ಕೆಲವೊಂದು ಮನೆಗಳಲ್ಲಿ ನಮಗೆಲ್ಲ ಆಗ್ತಕ್ಕಂಥ ಒಂದು ಶ್ರೀಮಂತಿಕೆ ಅಂತಕ್ಕಂಥ ಬರ್ತಕ್ಕಂಥ ಲಕ್ಷಣದಲ್ಲಿ ಈ ಒಂದು ಕೆಲವೊಂದು ಸೂಚನೆಗಳು ನಮಗೆ ಭಗವಂತನ ಮೂಲಕ, ಪ್ರಕೃತಿಯ ಮೂಲಕ ನಮಗೆ ಈ ಕೆಲವೊಂದು ಲಕ್ಷಣಗಳು ನಮಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ಈ ರೀತಿಯ ಒಂದು ಲಕ್ಷಣಗಳನ್ನು ನಿಮ್ಮ ಕನಸಲ್ಲಿ ಅಥವಾ ಪ್ರತ್ಯಕ್ಷವಾಗಿ ಅಥವಾ ನಿಮ್ಮ ಕನಸಲ್ಲಿ ಕಂಡರೂ ಸಹ ಮುಂದೆ ನಿಮಗೆ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಸಿಗುವ ಒಂದು ಸಮಯ ಬಂದಿದೆ ಅಂತೇಳಿ ಭಾವಿಸಬಹುದು. ಮುಂದೆ ಒಂದು ಇದೇ ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಚಾರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅಧ್ಯಯನವನ್ನು ಮಾಡಿ ಅದರ ಮೂಲಕ ಇನ್ನು ಕೆಲವು ಈ ಒಂದು ಲಕ್ಷ್ಮಿಯ ಆಗಮನದ ಒಂದು ದಿನಗಳು ನಮಗೆ ಮುಂದೆ ಯಾವ ರೀತಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ಒಳ್ಳೆಯ ಲಕ್ಷಣ ನಮ್ಗೆ ಸಿಗಬೇಕಾದ್ರೆ ಇನ್ನು ಯಾವೆಲ್ಲ ನಮಗೆ ಮುಂದೆ ಕೆಲವೊಂದು ಲಕ್ಷಣಗಳು ಅಥವಾ ಕೆಲವೊಂದು ಸ್ವಪ್ನಗಳು ಅಂತ ಏನು ಹೇಳ್ತೀವಿ, ಆ ಸ್ವಪ್ನಗಳು ನಮಗೆ ಯಾವ ರೀತಿ ಕಾಣಿಸುತ್ತೆ ಅನ್ನುವ ಬಗ್ಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮಾಡೋಣ. ನಮಸ್ಕಾರ.